ನಮ್ಮ ದೇಹದ ತೂಕದ ಬಗ್ಗೆ ಅಥವಾ ದೇಹದ ಸೌಂದರ್ಯದ ಬಗ್ಗೆ ಮತ್ತು ಅದರ ಜೊತೆಯಲ್ಲೇ ಅದರದೇ ಒಂದು ಭಾಗ ಅಂತ ಅನ್ಸೋ ಥರ ಆಹಾರದ ಬಗ್ಗೆ ನಾವು ಎಷ್ಟೋ ಸಾರಿ ತುಂಬ ತಲೆ ಕೆಡಿಸ್ಕೊಳ್ತೀವಿ. ಈಟಿಂಗ್ ಡಿಸಾರ್ಡರ್ನಂತಹ ಸಮಸ್ಯೆಗಳನ್ನ ಎಷ್ಟೋ ಸಾರಿ ಅನುಭವಿಸ್ತಾ ಇರ್ತೀವಿ. ಈ ರೀತಿ ಸಮಸ್ಯೆಗಳನ್ನ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಆಳವಾಗಿ ಅರ್ಥ ಮಾಡ್ಕೊಳ್ಳೋ ಅವಶ್ಯಕತೆ ಇದೆ. ಯಾಕಂದ್ರೆ ಎಷ್ಟೋ ಜನ ನಾವು ತುಂಬಾ ಸ್ಟ್ರಿಕ್ಟ್ ಡಯಟ್ ಫಾಲೋ ಮಾಡ್ತಾ ಇದೀವಿ ಅಂದ್ರೂ ಸ್ವಲ್ಪ ಕೂಡ ವೇಟ್ ರೆಡ್ಯೂಸೇ ಆಗ್ತಾ ಇಲ್ಲ. ನಾವು ತುಂಬಾ ಚೂಸಿ, ಸ್ವಲ್ಪ ಆಹಾರ ಈ ಕಡೆ ಆ ಕಡೆ ಆದ್ರೂ ಎಲ್ಲಾ ಮೆಡಿಕಲ್ ರಿಪೋರ್ಟ್ಸ್ಗಳು ನಾರ್ಮಲ್ ಬಂದ್ರೂ ಈ ತರ ವಿಚಿತ್ರ ಸಿಂಪ್ಟಮ್ಗಳು ಯಾಕೆ ಬರ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಮತ್ತು ಕಳೆದ ಕೆಲವು ದಿನಗಳಿಂದ ಅಥವಾ ತಿಂಗಳಿಂದ ನಮ್ಮ ಮುಖದಲ್ಲಿ ಆ ತೇಜಸ್ಸು, ಕಾಂತಿ, ಬ್ಯೂಟಿ ಕಳೆದು ಹೋಗ್ತಾ ಇದೆ ಅಂತ ಅನ್ಸುತ್ತೆ. ಏನೋ ಮಂಕು ಅಥವಾ ಡಲ್ ಆಗಿರೋ ತರ ಫೀಲ್ ಆಗ್ತಾ ಇದೆ. ಇದಕ್ಕೂ ಆಹಾರಕ್ಕೂ ಸಂಬಂಧ ಇದೆಯಾ? ಹಾಗಾದ್ರೆ ನಾವ್ ಇನ್ ಏನ್ ತಪ್ಪು ಮಾಡ್ತಾ ಇದೀವಿ ಅಂತೆಲ್ಲ ಕೇಳ್ತಾರೆ. ಅಫ್ಕೋರ್ಸ್ ನಮ್ಮ ನ್ಯೂಟ್ರಿಷನ್ ತುಂಬಾನೇ ಮುಖ್ಯ. ಸರಿಯಾದ ಆಹಾರ ತಗೊಳ್ಳೋದು, ಸರಿಯಾದ ಸಮಯಕ್ಕೆ ತಗೊಳ್ಳೋದು, ನಮ್ಮ ದೇಹಕ್ಕೆ ಸೂಟ್ ಆಗುವಂಥದ್ದು ಆರೋಗ್ಯನ ತಗೊಳ್ಳೋದು ಎಲ್ಲಾನು ತುಂಬಾನೇ ಮುಖ್ಯ. ಆದ್ರೆ ನಾನಿವತ್ತು ನಿಮ್ಗೆ ಹೇಳುವಂತಹ ಕೆಲವೊಂದು ಪಾಯಿಂಟ್ಸ್ ಅನ್ನ ಸೂಕ್ಷ್ಮವಾಗಿ ಗಮನಿಸಿ ನೀವು ಆ ತಪ್ಪುಗಳನ್ನ ಮಾಡ್ತಾ ಇದ್ರೆ ಅಥವಾ ಅದ್ರ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂತಾದ್ರೆ ಅದ್ರ ಬಗ್ಗೆ ಗಮನ ವಹಿಸಿ ಆ ತಿದ್ದುಪಡಿಯನ್ನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ದೇಹದ ತೂಕ ಹೆಚ್ಚಾಗ್ಬೇಕು ಅಥವಾ ಕಮ್ಮಿ ಆಗ್ಬೇಕು, ಅಥವಾ ನಿಮ್ಮ ಚರ್ಮದ ಕಾಂತಿ ಇನ್ನೂ ಹೆಚ್ಚಾಗ್ಬೇಕು, ನಿಮ್ಮ ದೇಹದಲ್ಲಿ ಆ ಒಂದು ಲವಲವಿಕೆ ಶಕ್ತಿಯ ಪ್ರಮಾಣ ಹೆಚ್ಚಾಗ್ಬೇಕು, ಅದೆಲ್ಲದಕ್ಕೂ ಖಂಡಿತ ತುಂಬಾನೇ ಸಹಾಯ ಆಗುತ್ತೆ. ನಿಮಗ್ ಗೊತ್ತಾ, ಸಾಕಷ್ಟು ಸಂಶೋಧನೆಗಳ ಮೂಲಕ ಯಾವ ಓರ್ವ ವ್ಯಕ್ತಿ ತುಂಬಾ ಸ್ಟ್ರೆಸ್ಸಲ್ಲಿರ್ತಾರೋ, ಉದ್ವೇಗ ಅಥವಾ ಚಡಪಡಿಕೆಯಲ್ಲಿರ್ತಾರೋ ಆ ಥರದ ವ್ಯಕ್ತಿಯ ಈಟಿಂಗ್ ಹ್ಯಾಬಿಟ್ಸ್ ತುಂಬಾನೇ ಹ್ಯಾಪಜಾರ್ಡ್ ಆಗಿರುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಆ ರೀತಿಯಾದ ವ್ಯಕ್ತಿಯ ಆಹಾರ ಪದ್ಧತಿ ತುಂಬಾನೇ ಏರಿಳಿತಗಳಿಗೆ ಒಳಗಾಗುತ್ತೆ ಅಂತ ಹೇಳ್ತಾರೆ. ಈಗ ಒಂದ್ ಸಣ್ಣ ಉದಾಹರಣೆ ತಗೊಳ್ಳೋಣ. ನಾವ್ ಯಾವಾಗ್ಲಾದ್ರೂ ತುಂಬಾ ಬೇಜಾರಲ್ಲಿ ಅಥವಾ ವಿಪರೀತ ಕೋಪದಲ್ಲಿದ್ರೆ ಯಾವಾಗ್ಲೂ ಸಂತೋಷದಲ್ಲಿ ಊಟ ಮಾಡ್ತೀವಲ್ಲ ನೆಮ್ಮದಿಯಲ್ಲಿ, ಅದೇ ಪ್ರಮಾಣದಲ್ಲಿ ತಿಂತೀವೋ ಅಥವಾ ಹೆಚ್ಚು ಕಮ್ಮಿ ಇರುತ್ತೋ? ಎಷ್ಟೋ ಸಾರಿ ನಂಗೆ ಊಟನೇ ಬೇಡ ಹೋಗು ಅಂತ ರೂಮ್ಗೆ ಹೋಗಿ ಬಾಗ್ಲು ಹಾಕೊಂಡ್ಬಿಡ್ತೀವಿ, ಅಥವಾ ಕೋಪದಲ್ಲಿ ಬೇಜಾರಲ್ಲಿ ಬಿಂಜ್ ಈಟಿಂಗ್ ಅಂತ ತಿಂತಾನೆ ಇರ್ತೀವಿ. ತುಂಬಾ ಜನ ಥೆರಪಿ ಕ್ಲೈಂಟ್ಸ್ ಹೇಳ್ತಾರೆ, ನನಗೆ ಒಂದು ಬ್ರೇಕಪ್ ಆಯ್ತು ಅಥವಾ ಯಾರೋ ಮೋಸ ಮಾಡಿದ್ರು ಅಥವಾ ಕೆಲಸ ಸಿಗ್ತಾ ಇಲ್ಲ ಅನ್ನೋ ಡಿಪ್ರೆಷನಲ್ಲಿ ದಿನ ಆಗ್ಲೂ ಒಂದಷ್ಟಷ್ಟು ರಾಶಿ ಚಿಪ್ಸು ಚಾಕ್ಲೇಟ್ ತಗೊಂಡ್ ಬರ್ತಾ ಇದ್ದೆ, ಅಥವಾ ಫ್ರಿಡ್ಜಲ್ಲಿ ಕೂಲ್ ಡ್ರಿಂಕ್ಸ್ನ ನಾನು ಸ್ಟಾಕ್ ಮಾಡ್ತಾ ಇದ್ದೆ, ತಗೊಳ್ತಾನೆ ಇದ್ದೆ ತಗೊಳ್ತಾನೆ ಇದ್ದೆ, ಒಂದು ಲಿಮಿಟೇ ಇರ್ಲಿಲ್ಲ ಅಂತ. ಇನ್ನು ಸಿಗರೇಟು ಅಥವಾ ಡ್ರಿಂಕ್ಸು ಈ ಥರದ್ದನ್ನು ತುಂಬಾ ಜನ ಮಾಡ್ತಾರೆ, ಅದು ಬೇರೆ ವಿಷಯ. ಸೊ ನಮ್ಮ ಮನಸ್ಥಿತಿ ಹಾಳಾದಾಗ ನಮ್ಮ ಆಹಾರದ ಪದ್ಧತಿಯಲ್ಲಿ ತುಂಬಾ ವಿಪರೀತವಾದ ಬದಲಾವಣೆಗಳಾಗತ್ತೆ ಅನ್ನೋದನ್ನು ನಾವು ನೆನ್ಪಿಟ್ಕೊಳ್ಬೇಕು. ಇನ್ನು ಮಾನಸಿಕವಾಗಿ ಕಿರಿಕಿರಿ ಆದಾಗ ಆಬ್ವಿಯಸ್ಲಿ ನಮ್ ನಿದ್ರೆ ಕೂಡ ಹಾಳಾಗತ್ತೆ. ನಿದ್ರೆ ಮಾಡ್ತಾ ಇದೀನಿ ಅಂತ ಕಣ್ಮುಚ್ಚಿ ನಿದ್ರೆ ಮಾಡಿರೋ ಭಾವನೆ ಬಂದ್ರೂ ಎಷ್ಟೋ ಜನಕ್ಕೆ ಆ ಕ್ವಾಲಿಟಿ ಸ್ಲೀಪ್, ಉತ್ತಮ ಗುಣಮಟ್ಟದ ನಿದ್ರೆ ಬಂದೇ ಇರಲ್ಲ. ಈ ಉತ್ತಮ ಗುಣಮಟ್ಟದ ನಿದ್ರೆ ಬರ್ದೇ ಇದ್ರೆ ನಮ್ಮ ಹಾರ್ಮೋನ್ಸ್ ಮೇಲೆ ಅದು ಡೈರೆಕ್ಟ್ ಆಗಿ ಇಂಪ್ಯಾಕ್ಟ್ ಮಾಡುತ್ತೆ.
ಯಾವಾಗ ಸ್ಟ್ರೆಸ್ ಹಾರ್ಮೋನ್ಸ್ ನಿದ್ರೆ ಸರಿ ಇಲ್ಲದೆ ಹೆಚ್ಚಾಗತ್ತೋ ಆಗ ಮತ್ತೆ ನಮ್ಮ ಆಹಾರದ ಮೇಲೆ ಬೇರೆ ಬೇರೆ ರೀತಿಯ ಒತ್ತಡಗಳು ಅಥವಾ ನೆಗೆಟಿವ್ ಇಂಪ್ಯಾಕ್ಟ್ ಆಗಕ್ಕೆ ಶುರುವಾಗತ್ತೆ. ಆದ್ರಿಂದ ಈ ಬೇರೆ ಬೇರೆ ಕಾರ್ಟಿಸಾಲ್ ಅಥವಾ ಬೇರೆ ಬೇರೆ ಸ್ಟ್ರೆಸ್ ಹಾರ್ಮೋನ್ಸ್ ಏನಿದೆ, ನಾವು ನಮ್ಮ lifestyle ನ ಸರಿಯಾಗಿ ಮೇಂಟೈನ್ ಮಾಡಕ್ ಆಗದೆ ಇರೋ ಥರದ್ದೊಂದು ಇಂಪ್ಯಾಕ್ಟನ್ನು ಫಿಸಿಕಲ್ ಬಾಡಿ ಮೇಲೆ ಮಾಡುತ್ತೆ. ಇನ್ನು ಫಿಸಿಕಲ್ ಆಕ್ಟಿವಿಟಿ ಬಗ್ಗೆ ನೋಡೋದಾದ್ರೂ ಕೂಡ ಎಷ್ಟೋ ಜನಕ್ಕೆ ಈ ರೀತಿ ಮಾನಸಿಕವಾದ ಒತ್ತಡದಲ್ಲಿದ್ದಾಗ ಬೇರೆಯವರು ಮಾಡೋಷ್ಟು ಫಿಸಿಕಲ್ ಆಕ್ಟಿವಿಟಿ ಇವ್ರು ಮಾಡಿದ್ರೂ ಕೂಡ ಅಷ್ಟು ಕ್ಯಾಲರೀಸನ್ನ ಅವರು ಬರ್ನ್ ಮಾಡೋಕ್ಕಾಗಲ್ಲ. ಸಂಶೋಧನೆ ತುಂಬಾ ನಿರ್ದಿಷ್ಟವಾಗಿ ಹೇಳುತ್ತೆ, ಯಾರ ಮನಸ್ಥಿತಿ ಅಷ್ಟು ಲವಲವಿಕೆಯಿಂದ ಸಂತೋಷಕರವಾಗಿಲ್ವೋ ಅವರು ಹೆಚ್ಚು ಫ್ಯಾಟನ್ನು ಸ್ಟೋರ್ ಮಾಡ್ತಾರೆ ಅಂತ. ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಆದ್ರಿಂದಾನೇ ಅಯ್ಯೋ ನಾನು ಇಷ್ಟು ಕಮ್ಮಿ ತಿಂತೀನಿ, ಇಷ್ಟು ಓಡ್ತೀನಿ, ಇಷ್ಟು ವರ್ಕೌಟ್ ಮಾಡ್ತೀನಿ, ಮಾತ್ರ ನನಗೆ ಮಾತ್ರ ಹೊಟ್ಟೆ ಯಾಕೆ ಕರಗ್ತಾನೆ ಇಲ್ಲ, ತೊಡೆಗಳು ಯಾಕೆ ಹೀಗೆ ಇದೆ, ಆಹಾರದಲ್ಲಿ ಹಾಗಾದ್ರೆ ನಾನು ಅಂಥದ್ದೇನು ಹೆಚ್ಚು ಕಮ್ಮಿ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಆದ್ರೆ ನಮಗ್ ಗೊತ್ತಿಲ್ಲದೆ ಇರೋ ವಿಷಯ ಏನು, ಹಾರ್ಮೋನ್ಸ್ ಏರುಪೇರಾದಾಗ ಫ್ಯಾಟನ್ನು ರೆಡ್ಯೂಸ್ ಮಾಡ್ಕೊಳ್ಳೋಂಥ ಕೆಪಾಸಿಟಿನೇ ಕಮ್ಮಿ ಆಗುತ್ತೆ. ನಾನು ಯಾವಾಗಲೂ ಒಂದು ಉದಾಹರಣೆ ಹೇಳ್ತಾ ಇರ್ತೀನಿ. ಮನಸ್ಸು ಡಲ್ ಆಗಿದ್ದಾಗ ನಾವು ಮನೆ ಕೆಲಸವನ್ನ ಅಷ್ಟು ಜೋಶಲ್ಲಿ ಮಾಡಲ್ಲ. ಒಂದ್ ಕೆಲಸ ಇಡೀ ದಿನ ಮಾಡ್ತಿರ್ತೀವಿ, ಬೇಜಾರು ಮೂಡೇ ಇರ್ಲಿಲ್ಲ ಮಾಡಕ್ಕೆ ಅಂತ. ಒಳಗಡೆ ಇರೋ ಅಂಗಾಂಗನೂ ಅದೇ ತರ ರಿಯಾಕ್ಟ್ ಮಾಡ್ತಾ ಇರ್ತೀರಿ. ಆದ್ರಿಂದ ಮೆಟಬಾಲಿಸಮ್ ಆಕ್ಟಿವಿಟಿ ಮೇಲೆ ಡೈರೆಕ್ಟ್ ಇಂಪ್ಯಾಕ್ಟ್ ಆಗುತ್ತೆ ಅಂತ ಕೂಡ ಸೈನ್ಸ್ ಹೇಳುತ್ತೆ. ಅಂದ್ರೆ ನಾವು ಆಹಾರ ತಗೊಂಡಾಗ ಆಹಾರದಿಂದ ಬರುವಂತ ಪೌಷ್ಟಿಕಾಂಶವನ್ನ ಹೀರ್ಕೊಳ್ಳುವಂಥ ರೀತಿ ಅಥವಾ ಆಹಾರವನ್ನ ಜೀರ್ಣ ಮಾಡ್ಕೊಳ್ಳೋಕೆ ಸಾಧ್ಯ ಆಗುವಂತಹ ಒಂದು ವೇಗ, ಅಥವಾ ಮೋಸ್ಟ್ ಇಂಪಾರ್ಟೆಂಟ್ ಯಾವ ಆಹಾರವನ್ನ ನಮ್ಮ ಮನಸ್ಸು ಇಷ್ಟಪಡ್ತಾ ಇದೆ ಅನ್ನುವಂಥ ಇನ್ಫ್ಲುಯೆನ್ಸ್, ಇದಿಷ್ಟು ಆಗತ್ತೆ ಅಂದ್ರೆ ನೀವು ನಂಬ್ತೀರಾ? ನಮ್ಮ ಒಳಗಡೆ ನಡೆಯುವಂಥ ಕಿರಿಕಿರಿಯಿಂದ ನಂಗೆ ಹೆಚ್ಚು ಹೆಚ್ಚು ಶುಗರ್ ಬೇಸ್ಡ್ ಫುಡ್ಡೇ ತಿನ್ಬೇಕು ಅಂತ ಅನ್ಸೋದು, ಹೆಚ್ಚು ಹೆಚ್ಚು ಫ್ಯಾಟ್ ಬೇಸ್ಡ್ ಫುಡ್ಡನ್ನೇ ತಿನ್ಬೇಕು ಅಂತ ಅನ್ಸೋದು, ಹೆಚ್ಚು ಹೆಚ್ಚು ಜಂಕನ್ನೇ ತಿನ್ಬೇಕು ಅಂತ ಅನ್ಸೋದು, ಈ ರೀತಿ ಯಾವಾಗ್ಲೂ ಅನ್ಸುತ್ತೆ. ಬೇಕಾದ್ರೆ ಕಣ್ಮುಚ್ಚಿ ಒಂದ್ ಕ್ಷಣ ಯೋಚನೆ ಮಾಡಿ, ನಿಮ್ ಲೈಫಲ್ಲಿ ಯಾವಾಗ ತುಂಬಾ ಆಘಾತ ಆಗಿತ್ತು, ಬೇಜಾರಾಗಿತ್ತು, ಡಿಸ್ಟರ್ಬ್ಡ್ ಆಗಿದ್ರಿ, ಹೊರಗಡೆ ಹೋಗ್ತೀನಣ್ಣ ಹೊರಗಡೆ ಹೋಗ್ತೀನಣ್ಣ ಅಂತ ತುಂಬಾ ಆಸೆ ಅನ್ನಿಸ್ತಾ ಇರುತ್ತೆ, ಮೈಂಡ್ ಚೇಂಜ್ ಆಗುತ್ತೆ ಅಂತ ನಾವು ಹೇಳ್ತೀವಿ ಅಷ್ಟೇ. ಬಟ್ ಒಳಗಡೆ ಇರೋ ಹಾರ್ಮೋನ್ಸ್ ಇಂಡೈರೆಕ್ಟ್ ಆಗಿ, ಕೆಮಿಕಲ್ಸ್ ಇಂಡೈರೆಕ್ಟ್ ಆಗಿ ನಮ್ಗೆ ಈ ಥರದ್ದೊಂದು ಪ್ರಚೋದನೆಯನ್ನ ಕೊಡುತ್ತೆ ಅನ್ನೋದನ್ನ ನಾವು ಮರಿಬಾರ್ದು ಅಷ್ಟೇ. ಸೊ ಇಲ್ಲಿ ಈಟಿಂಗ್ ಡಿಸಾರ್ಡರ್ ಆಗಿದೆ ಅನ್ನುವಂಥ ಒಂದು ಕಾರಣಕ್ಕಿಂತ ಬೇರೆ ಯಾವೆಲ್ಲ ಮೆಡಿಕಲ್ ಕಂಡೀಷನ್ಸ್ ಇಂದ ನೀವು ಆಕ್ಚುಲಿ ಸಫರ್ ಮಾಡ್ತಾ ಇದ್ದೀರಾ ಅದನ್ನ ಐಡೆಂಟಿಫೈ ಮಾಡದೆ ತುಂಬಾ ಸ್ಟ್ರಿಕ್ಟ್ ಅಂಡ್ ರಿಸ್ಟ್ರಿಕ್ಟಿವ್ ಆಗಿ, ತುಂಬಾ ಸೆನ್ಸಿಟಿವ್ ಆಗಿ ಇದನ್ನೇ ತಿಂತೀನಿ, ಇದನ್ನ ತಿನ್ನೋದೇ ಇಲ್ಲ, ಇದನ್ನ ಮುಟ್ಟೋದೇ ಇಲ್ಲ, ಇದನ್ನ ನೋಡಿದ್ರೆ ಆಗಲ್ಲ ಅನ್ನೋ ಲೆವೆಲ್ಲಿಗೆ ಪೂರ್ತಿ ಪೂರ್ತಿಯಾಗಿ ಆಹಾರದಲ್ಲಿ, ಅಂದ್ರೆ ನಮ್ಮ ಸೌತ್ ಇಂಡಿಯನ್ lifestyle ಗೆ ಸೂಟ್ ಆಗೋ ಆಹಾರನ ಬಿಟ್ಟು ಕಂಪ್ಲೀಟ್ ಬೇರೆ ಥರದ್ದು ಏನೋ ತಗೊಳಕ್ ಹೋಗ್ಬಿಡೋದು, ವಿಪರೀತ ಓಟ್ಸ್ ತೊಗೊಂಡ್ಬಿಡೋದು, ವಿಪರೀತ ಪ್ರೋಟೀನ್ ಡಯಟ್ ತೊಗೊಂಡ್ಬಿಡೋದು, ವಿಪರೀತವಾಗಿ ಊಟನೇ ಮಾಡದೆ ಇದ್ಬಿಡೋದು, ಇದೆಲ್ಲ ತುಂಬಾನೇ ತಪ್ಪಾಗತ್ತೆ. ಆದ್ರಿಂದ ಮನಸ್ಸಿನ ಸ್ಥಿತಿಗೂ ಜೀರ್ಣಕ್ರಿಯೆಗೂ ಇರೋ ಸಂಬಂಧವನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಪ್ರೊಡ್ಯೂಸ್ ಆಗೋ ಎಲ್ಲಾ ಸ್ಟ್ರೆಸ್ಸು ಗಟ್ಟಲ್ಲೂ ಪ್ರೊಡ್ಯೂಸ್ ಆಗತ್ತೆ, ಗಟ್ಟಲ್ಲಾಗೋ ಸಮಸ್ಯೆ ಎಲ್ಲ ಇಲ್ಲೂ ಕೂಡ ಇನ್ಫ್ಲುಯೆನ್ಸ್ ಮಾಡುತ್ತೆ.
ಹೊಟ್ಟೆ ಹಸಿದ್ರೆ ಮನುಷ್ಯ ಏನಾಗ್ತಾನೆ? ಮನುಷ್ಯನಿಂದ ರಾಕ್ಷಸನೇ ಆಗೋಗ್ತಾನೆ ಅಲ್ವಾ? ಅದರಿಂದ ನಾವು ಕೆಲವು ರಿಯಾಲಿಟಿ ಶೋಗಳಲ್ಲಿ ನೋಡಿದ್ದೀವಿ, ಅವ್ರಿಗೆ ಕೋಪ ಜಾಸ್ತಿ ಬರಬೇಕು ಅಂತ ಆಹಾರನ ಲಿಮಿಟ್ ಮಾಡಿದ್ರೆ ಊಟಕ್ಕೆ ಎಷ್ಟೋ ಜಗಳಗಳಾಗತ್ತೆ. ಆಗ ಆ ಪ್ರೋಗ್ರಾಮಲ್ಲಿ ನಮ್ಗೆ ಕಾಣುತ್ತೆ ಹೇಗೆ ಆಡ್ತಿದಾರಪ್ಪ ಅಂತ. ನಾವು ಹಾಗೇನೆ, ಊಟ ಕಮ್ಮಿ ಆದ್ರೆ ನಮಗೂ ಹಾಗೆ ಆಗತ್ತೆ. ಯಾಕಂದ್ರೆ ಮನಸ್ಸಿಗೂ ಮತ್ತು ನಮ್ಮ ಆಹಾರ ಪದ್ಧತಿಗೂ ಸಂಬಂಧ ಇದೆ. ಇದನ್ನ ಅರ್ಥ ಮಾಡ್ಕೊಂಡಾಗ ನಮ್ಮ ವೇಟನ್ನ ಸೂಕ್ತವಾಗಿ ಜಾಸ್ತಿ ಅಥವಾ ಕಮ್ಮಿ ಮಾಡ್ಕೊಳ್ಳೋಕೆ, ನಮ್ಮ ಮುಖದ ಕಾಂತಿಯನ್ನ ಹೆಚ್ಚು ಅಥವಾ ಕಮ್ಮಿ ಮಾಡ್ಕೊಳ್ಳೋಕೆ, ಅಫ್ಕೋರ್ಸ್ ಕಮ್ಮಿ ಮಾಡ್ಕೊಳ್ಳೋಕೆ ಯಾರಿಗೂ ಇಷ್ಟ ಇರಲ್ಲ, ಹೆಚ್ಚು ಹೆಚ್ಚು ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.